BGS ಸಂಸ್ಥೆಗೆ ನಾನು ಬಂದಿದ್ದೀನಿ. ಭಾಳ ಖುಷಿ ಆಯಿತು KR ಪೇಟೆಗೆ ಬಂದು. ಯಾಕೆಂದರೆ ಮಕ್ಕಳ ಕಾರ್ಯಕ್ರಮ ನೋಡಿದ್ವಿ. ನಾವು ಕಾರ್ಯಕ್ರಮ ಮಾಡೋರು ಇವತ್ತು ಮಕ್ಕಳ ಕಾರ್ಯಕ್ರಮ ಮಧ್ಯೆ ನನಗೆ ತೀರ್ಪುಗಾರರಾಗಿ ಕೂರಿಸಿ ಅವರ ಜೊತೆಯಲ್ಲಿ, ಇದು ನಿಜವಾಗ್ಲೂ ಒಂದು ಹೊಸ ಥರ ನನಗೂ. ಬಟ್ ಭಾಳಷ್ಟು ಕಡೆ ಮಾಡಿದ್ದಾರೆ, ನಾನು ಮೊದಲನೇ ಬಾರಿಗೆ ಇದನ್ನು ನೋಡಿದ್ದು. ಭಾಳ ಖುಷಿ ಆಯಿತು. ಆಮೇಲೆ ಮಕ್ಕಳಲ್ಲಿ ಅಪಾರವಾದ ಒಂದು ಶಕ್ತಿ ಇದೆ ಒಳಗಡೆ. ಅದರಲ್ಲೂ BGS ಸಂಸ್ಥೆಗೆ ನಾನು ಧನ್ಯವಾದಗಳು ಹೇಳಬೇಕು. ಇಂಥ ಒಳ್ಳೊಳ್ಳೆ ಮಕ್ಕಳು ಮುಂದಿನ ಪೀಳಿಗೆಗೆ ಒಳ್ಳೆ ಮಾತುಗಾರರು, ಸಮಾಜ ಸೇವಕರು ಆಗ್ತಾರೆ, ಅಧಿಕಾರಿಗಳು ಆಗ್ತಾರೆ. ಯಾಕೆಂದರೆ ಅವ್ರ ನಾಲೆಡ್ಜ್ ಭಾಳ ಇದೆ. ಅಂತ KR ಪೇಟೆಯ ಈ ಮಕ್ಕಳ ನಾಲೆಡ್ಜ್ಗೆ ನಾನು ಶರಣಾಗ್ಬಿಟ್ಟೆ ಇವತ್ತು. ಬಹಳನೇ ಸಂತೋಷ ಆಯಿತು. ಅದೇ ರೀತಿ ಇಲ್ಲಿನ ನಮ್ಮ ಟೀಚರ್ಸ್ ಏನು ಪ್ರಾಧ್ಯಾಪಕರುಗಳಿದ್ದಾರಲ್ಲ, ಅವ್ರ ಮಕ್ಕಳಿಗೆ ಅಷ್ಟೇ ಫ್ರೆಂಡಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡಿದ್ದಾರೆ ಅಂತ ನನಗೆ ನೋಡಿದಾಗ ಗೊತ್ತಾಗುತ್ತೆ. ಆ ಸಪೋರ್ಟ್ಗೆ ಆ ಟೀಚರ್ಸ್ ಅವ್ರನ್ನ ಅಷ್ಟು ಮೆಂಟರ್ಸ್ ಅಂತ ಹೇಳ್ಬೇಕು, ಆ ಥರ ಒಂದು ಮೆಂಟಿಂಗ್ ಮಾಡಿ ಅವ್ರನ್ನ ಸರಿಪಡಿಸಿದ್ದಾರೆ ಅಂತ ಎಲ್ಲ ಟೀಚರ್ಸ್ಗೂ ಧನ್ಯವಾದಗಳು, ರಾಮಕೃಷ್ಣ ಅವ್ರಿಗೂ ಧನ್ಯವಾದಗಳು ಅಂತ ಎಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಬಂದಿರೋ ಮಾಧ್ಯಮಕ್ಕೂ ನನ್ನ ವಿಶೇಷವಾದ ಧನ್ಯವಾದಗಳು ಹಾಗೂ ನಮಸ್ಕಾರ. ನೀವು ಇಲ್ಲದೆ ಹೋದರೆ ಯಾವ ಕಾರ್ಯಕ್ರಮ ಎಲ್ಲಿ ನಡೆದ್ರು ಯಾರಿಗೂ ಗೊತ್ತಾಗಲ್ಲ. ಅದನ್ನು ಕಣ್ಣಾಗಿ ತೋರಿಸೋರು ನೀವು. ನಿಮ್ಗೂ ಒಳ್ಳೇದಾಗಲಿ. ನಮಸ್ಕಾರ.